ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಬನ್ನಿ ಕತೆ ಕಡೆ ಹೋಗೋಣ. ಗಂಡ ಹೆಂಡತಿ ಅಂದಮೇಲೆ ಎಲ್ಲವನ್ನು ಹಂಚಿಕೊಳ್ಬೇಕಲ್ವಾ? ಅವರ ಸುಖದಲ್ಲಿ ಜೊತೆಗಿದ್ದ ನಾನು ಅವರ ಕಷ್ಟಕ್ಕೂ ಹೆಗಲು ನೀಡಲು ಸಿದ್ಧ. ನೀವು ಅವರಿಗೆ ಹೊಂದಿಕೆಯಾಗುವ ಕಿಡ್ನಿ ಹುಡುಕುವ ಹೊತ್ತಿಗೆ ಅವರಿಗೇನಾದರೂ ಅಪಾಯ ಆದರೆ ನಾನೇನು ಮಾಡಲಿ? ಸಾಯುವವರಿಗೆ ರಕ್ತ ಕೊಡಲು ಹಿಂದೆ ಮುಂದೆ ನೋಡುವ ನಮ್ಮ ಜನ ಕಿಡ್ನಿ ಕೊಡ್ತಾರಾ? ನನಗೆ ಅಂತ ನನ್ನ ಗಂಡನ ಬಿಟ್ಟು ಮತ್ತಾರೂ ಇಲ್ಲ. ಅಲ್ಲದೆ ಮುಂದೊಂದು ದಿನ ನನಗೇನಾದರೂ ಹೆಚ್ಚು ಕಮ್ಮಿ ಆದರೂ ನನಗಾಗಿ ಅಳೋಕೆ ಅಂತ ಇರೋದೇ ಕೆಲವು ಮಂದಿ. ಆದರೆ ನನ್ನ ಗಂಡ ಎಷ್ಟೋ ಜನರ ಆಶ್ರಯದಾತ, ಅನ್ನದಾತ. ಅವರಿಗೆ ಏನೂ ಆಗಬಾರ್ದಷ್ಟೇ ಎಂದು ದೃಢವಾಗಿ ಹೇಳುತ್ತಾಳೆ ಋತ್ವಿ. ಅವಳ ಮಾತುಗಳನ್ನೇ ಕೇಳುವ ಡಾಕ್ಟರ್, ನಿಮ್ಮನ್ನು ಹೆಂಡತಿಯಾಗಿ ಪಡೆಯಲು ನಿಮ್ಮ ಗಂಡ ಅದೃಷ್ಟ ಮಾಡಿದ್ರು. ನಿಮ್ಮ ಹಠಕ್ಕೆ ಮಣಿದು ಟೆಸ್ಟ್ ಮಾಡ್ತೀವಿ, ಮ್ಯಾಚ್ ಆದರೆ ಮಾತ್ರ ಕಿಡ್ನಿ ಕಸಿ ಎಂದಾಗ ಅವರ ಮಾತಿಗೆ ಒಪ್ಪಿ ಮತ್ತೊಮ್ಮೆ ಗಣಪನ ಎದುರು ಕುಳಿತು ಹರಕೆ ಹೊತ್ತು ಟೆಸ್ಟ್ ಮಾಡಿಸಿಕೊಳ್ಳಲು ಹೋಗುತ್ತಾಳೆ ಋತ್ವಿ. ಈ ಬಾರಿ ದೇವರು ಅವಳ ಕಡೆಗೇ ಇದ್ದ ಎನ್ನುವಂತೆ ಎಲ್ಲ ಟೆಸ್ಟ್ನಲ್ಲೂ ರುಷ್ ಮತ್ತು ಋತ್ವಿಯ ಕಿಡ್ನಿ ಕಸಿಗೆ ಒಪ್ಪಿಗೆ ಸಿಕ್ಕಿತು. ಆ ಸಮಯದಲ್ಲಿ ನಿವಿ, ಇನ್ನೊಮ್ಮೆ ಯೋಚನೆ ಮಾಡು ಋತ್ವಿ ಎಂದರೆ, ಯೋಚನೆ ಮಾಡ್ತಾ ಕೂತ್ರೆ ನನ್ನ ಗಂಡನ ಪ್ರಾಣ ಎಂದು ಪ್ರಶ್ನೆ ಮಾಡುವ ಹೆಣ್ಣು ಡಾಕ್ಟರ್ ಬಳಿ, ಈ ಆಪರೇಷನ್ ಆದರೆ ಎಷ್ಟು ದಿನ ನಾನು ಎದ್ದು ಓಡಾಡಲು ಸಾಧ್ಯವಿಲ್ಲ ಎನ್ನಲು, ನಾವು 10 ದಿನ ಹೇಳ್ತೀವಿ, ಬಟ್ ಒಬ್ಬೊಬ್ಬರ will power ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ 3-4 ದಿನಗಳಲ್ಲೆಲ್ಲ ನಿಧಾನವಾಗಿ ನಡೆಯುತ್ತಾರೆ. ಬಹುಶಃ ನೀವು ಹಾಗೆ ಮಾಡಬಹುದು ಎನ್ನುವ ಡಾಕ್ಟರ್ ಪರೋಕ್ಷವಾಗಿ ಋತ್ವಿ ಗಟ್ಟಿಗಿತ್ತಿ ಎನ್ನುತ್ತಾರೆ. ಬಳಿಕ ವಾಮನ್ ಮತ್ತು ಧಾಮಿನಿಯ ಆಶೀರ್ವಾದ ಪಡೆದು ಆಪರೇಷನ್ ಥಿಯೇಟರ್ಗೆ ಹೋಗುತ್ತಾಳೆ ಋತ್ವಿ. ಒಂದು ಸಣ್ಣ ಇಂಜೆಕ್ಷನ್ಗೆ ಹೆದರುತ್ತಿದ್ದ ಹೆಣ್ಣು ಇಂದು ತನ್ನ ಗಂಡನ ಸಲುವಾಗಿ ದೇಹವನ್ನು ಕುಯ್ದು ಅಂಗಾಂಗವನ್ನು ಕತ್ತರಿಸಿಕೊಡಲು ಸಿದ್ಧವಾಗಿ ಬಿಟ್ಟಿತ್ತು. ಅಂದರೆ ಋತ್ವಿ ಎನ್ನುವ ಈ ಹೆಣ್ಣು ರುಷ್ನನ್ನು ಅದೆಷ್ಟರ ಮಟ್ಟಿಗೆ ಪ್ರೀತಿಸುತ್ತಿರಬಹುದು ಅಲ್ವಾ? ಅವಳ ಪ್ರೀತಿಗೆ ತಕ್ಕ ಬೆಲೆ ಸಿಗಬಹುದಾ? ಅವಳಿಗೆ ಎಚ್ಚರವಾದಾಗ ಅವಳ ಪಕ್ಕವೇ ಇದ್ದಾಳೆ ನಿವಿ. ಇದು ಸೇರಿ ಅವಳು ಕಣ್ಣು ಬಿಡುತ್ತಿರುವುದು 6ನೇ ಸಲ. ಕಣ್ ತೆರೆದರೂ ಅರವಳಿಕೆ ಚುಚ್ಚುಮದ್ದಿನ ಪ್ರಭಾವ ಕಡಿಮೆಯಾಗದ ಕಾರಣ ಮತ್ತೆ ಕಣ್ಣು ಮುಚ್ಚುತ್ತಿತ್ತು ಆ ಹೆಣ್ಣು. ಈ ಬಾರಿ ಮಾತ್ರ ಅತ್ತಿಗೆ, ನನ್ನ ಗಂಡ ಎಂದಿತ್ತು. ಅಣ್ಣನ ಆಪರೇಷನ್ ಸಕ್ಸಸ್ ಆಗಿದೆ ಋತ್ವಿ, ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ನಿನ್ನದೇ ಭಯ ಆಗಿದ್ದು ನನಗೆ ಎನ್ನುತ್ತಾ ಅವಳನ್ನು ಲಘುವಾಗಿ ಅಪ್ಪುತ್ತಾಳೆ ನಿವಿ.
4 ದಿನಗಳ ನಂತರ ಫರ್ಹಾನ್ ಮತ್ತು ಲೋಹಿತ್ನ ಡಿಸ್ಚಾರ್ಜ್ ಮಾಡಲಾಗಿತ್ತು. ಆದರೂ ರುಷ್ಗೆ ಮಾತ್ರ ಸಂಪೂರ್ಣವಾಗಿ ಪ್ರಜ್ಞೆ ಬಂದಿರಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಕಣ್ತೆರೆದು ಮುಚ್ಚಿಬಿಡುತ್ತಿದ್ದ. ಋತ್ವಿಗೂ ಆಪರೇಷನ್ ಮಾಡಿ 5 ದಿನವಾಗಿತ್ತು. ನರ್ಸ್ಗಳ ಸಹಾಯದಿಂದ ಕಷ್ಟಪಟ್ಟು ಎದ್ದು ಓಡಾಡುತ್ತಿದ್ದ ಹುಡುಗಿ ಇಂದು ತಾನೇ ಹೆಜ್ಜೆ ಇಟ್ಟು ರುಷ್ನ ಬಳಿ ಬಂದಿತ್ತು. ತಲೆಯನ್ನು ಸುತ್ತಿ ಮುಖದ ತುಂಬ ಹಾಕಿದ್ದ ಬ್ಯಾಂಡೇಜ್, ದೇಹದ ಮೇಲೂ ಸುತ್ತಿದ್ದ ಬ್ಯಾಂಡೇಜ್ ನೋಡಿ ಕಣ್ಣೀರು ಹಾಕುತ್ತಾ ಲಘುವಾಗಿ ಅವನ ಹಣೆಗೆ ಮುತ್ತಿಟ್ಟು, ಬೇಗ ವಾಸಿಯಾಗು ಕುಡ್ಕ, ನಿನ್ನನ್ನು ಹೀಗೆಲ್ಲ ನೋಡೋಕೆ ನನ್ನಿಂದ ಆಗಲ್ಲ ಎನ್ನುತ್ತಲೇ ಅವನ ಕೈ ಹಿಡಿದು ನಿಂತೇ ಇದ್ದ ಋತ್ವಿಯ ಮಾತಿಗೆ ಬೆಲೆ ಕೊಟ್ಟೆ ಎನ್ನುವಂತೆ ಮೆಲ್ಲಗೆ ಕಣ್ತೆರೆದ ರುಷ್ ತನ್ನನ್ನೇ ನೋಡುತ್ತಾ ಅಳುತ್ತಿದ್ದ ಹೆಣ್ಣನ್ನು ಕಣ್ಣಲ್ಲೇ ಹತ್ತಿರ ಕರೆದು ಅವಳು ತನ್ನತ್ತ ಬಾಗಿದಾಗ ತನ್ನ ತುಟಿಗಳಿಂದಲೇ ಅವಳ ಕಣ್ಣೀರನ್ನು ತೊಡೆದು ಮೆಲ್ಲಗೆ ಅಡ್ಡಡ್ಡ ತಲೆಯಾಡಿಸಿದಾಗ, ಹೋಗೋ ಕುಡ್ಕ, ಏನು ಹುಡುಗಾಟ ಆಡ್ತಾ ಇದೀಯ ನೀನು? ಹಂದಿ, ಗೂಬೆ, ಕತ್ತೆ, ಕರಡಿ, ಹೋಗೋ ಕೊಳ್ಳಿದೆವ್ವ. ನನ್ನನ್ನು ಚೆನ್ನಾಗಿ ಹೆದರಿಸಿ ನೀನು ಮಾತ್ರ ಆರಾಮಾಗಿ ಮಲಗಿಬಿಟ್ಟೆ ಅಲ್ವಾ? ನಾನು ಹೋಗ್ತೀನಿ ಅಷ್ಟೇ. ನಾಳೆ ಹೊತ್ತಿಗೆ ನೀನು ಸರಿಯಾಗಿ ಮೊದಲಿನಂತಾಗಿ ನಿನ್ನದೇ ಸಿಗ್ನೇಚರ್ನಲ್ಲಿ ಈ ಹಾಸ್ಪಿಟಲ್ನ ಚಿಂದಿ ಮಾಡಬೇಕು ಆಯಿತಾ? ಇಲ್ಲಾಂದರೆ ನಾನು ಫರ್ಹಾನ್ ಅಣ್ಣನ ಮನೆಗೆ ಹೋಗ್ತೀನಿ ಅಷ್ಟೇ. 100 ವರ್ಷದ ಅಗ್ರಿಮೆಂಟ್ನಲ್ಲಿ ಇನ್ನೂ 1 ವರ್ಷವೇ ಆಗಿಲ್ಲ. ಆಗಲೇ ನನ್ನನ್ನು ಬಿಟ್ಟು ಹೋಗುವ ಐಡಿಯಾ ಮಾಡಿದ್ಯಾ ನೀನು ಎಂದು ಜೋರು ಮಾಡುತ್ತಲೇ ಅಳುತ್ತಿದ್ದ ಹೆಣ್ಣನ್ನು ಕಂಡು ಸಣ್ಣಗೆ ತುಟಿಯನ್ನರಳಿಸುವ ರುಷ್, ಹೋಗಲಿ ಬಿಡೆ ಇವಳೆ, ಏನೋ ನೀನು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದೀಯಾ ಅಂತ ವಾಪಸ್ ಬರ್ತೀನಿ. ನಿನಗಾಗಿ ವಾಪಸ್ ಬರುವ ಸಾಹಸ ಮಾಡಿದ್ದಕ್ಕೆ ನನಗೇನು ಇಲ್ವಾ ಎಂದು ತನ್ನದೇ ಸ್ಟೈಲಿನಲ್ಲಿ ಕಷ್ಟಪಟ್ಟು ಕೇಳಿದಾಗ, ನೀನು ಮೊದಲಿನಂತೆ ಆಗ್ತೀನಿ ಅಂದರೆ ಏನು ಬೇಕಾದರೂ ಕೊಡ್ತೀನಿ ಕುಡ್ಕ, ಒಟ್ಟಿನಲ್ಲಿ ನೀನು ಬೇಗ ವಾಸಿಯಾಗು ಎಂದು ಮತ್ತೆ ಮತ್ತೆ ಜೋರಾಗಿ ಅಳುತ್ತಾ ಅವನ ಹಣೆಗೆ ಚುಂಬಿಸುತ್ತಾಳೆ ಋತ್ವಿ. ನಂತರ ವಾಮನ್ ಎರಡೂ ಆಫೀಸ್ನ ನೋಡಿಕೊಂಡರೆ ಋತ್ವಿ ಮಾತ್ರ ಅವನಿಂದ ಒಂದಿಂಚು ಕದಲಲೇ ಇಲ್ಲ. ಹುಡುಗಿ ಎಕ್ಸಾಮ್ ಕೂಡ ಬರೆಯಲಿಲ್ಲ. ಅವನಿಗೆ ಊಟ ಮಾಡಿಸುವುದು, ಬೆಡ್ ಪ್ಯಾನ್ ಇಡುವುದರಿಂದ ಹಿಡಿದು ಸ್ಪಾಂಜ್ ಬಾತ್ ಕೂಡ ಅವಳೇ ಮಾಡಿಸುತ್ತಿದ್ದಳು. ಆಗೆಲ್ಲ ರುಷ್ ಕಣ್ಣು ತುಂಬಿಕೊಂಡರೆ, ಅರೆ ನೀನ್ಯಾಕೆ ಒಳ್ಳೆ ಹಾಗಲಕಾಯಿ ತಿನ್ನುವ ಹಾಗೆ ಮುಖ ಮಾಡಿದ್ದು? ನಿನ್ನ ಸೇವೆಯನ್ನು ನಾನಲ್ಲದೆ ಇನ್ಯಾರು ಮಾಡ್ತಾರೆ ಹೇಳು? ಮುಂದೆ ನಮ್ಮ ಮಕ್ಕಳನ್ನು ಸಹ ಹೀಗೆ ನೋಡ್ಕೊಳ್ಬೇಕು ಅಲ್ವಾ ಎಂದು ತಾನೇ ಅವನನ್ನು ಸಮಾಧಾನ ಮಾಡುತ್ತಿದ್ದಳು ಋತ್ವಿ. ಸ್ವಂತ ತಾಯಿಯಾದ ಧಾಮಿನಿ ಅವನ ಯಾವ ಸೇವೆಯನ್ನು ಕೂಡ ಮಾಡಲಿಲ್ಲ. ಆದರೆ ಋತ್ವಿ ಅವನಿಗೆ ಎರಡನೇ ತಾಯಿಯಾಗಿ ಯಾವುದೇ ಹೇಸಿಗೆ ಹಿಂಜರಿಕೆ ಇಲ್ಲದೆ ಅವನ ಸೇವೆ ಮಾಡಿದ್ಲು. ರುಷ್ ಕೂಡ ವೇಗವಾಗಿ ಚೇತರಿಸಿಕೊಳ್ಳುತ್ತಿದ್ದ. ಫರ್ಹಾನ್, ಲೋಹಿತ್, ರಿಚಿಯ ಜೊತೆಗೆ ರುಷ್ನ ಆಫೀಸ್ನ ಸ್ಟಾಫ್ಸ್ ಎಲ್ಲರೂ ಅವನನ್ನು ನೋಡಲು ಬರುತ್ತಿದ್ದರು.
10 ದಿನಗಳ ನಂತರ ರುಷ್ನ ಡಿಸ್ಚಾರ್ಜ್ ಮಾಡಿದ ಡಾಕ್ಟರ್ ಕೆಲವೊಂದು ಎಚ್ಚರಿಕೆ ಮತ್ತು ಸಲಹೆಗಳನ್ನು ನೀಡಿ, ಈ ಹುಡುಗಿಯನ್ನು ಹೆಂಡತಿಯಾಗಿ ಪಡೆದದ್ದು ನಿಮ್ಮ ಪುಣ್ಯ ಎಂದಾಗ ರುಷ್ ಸುಮ್ಮನೆ ನಕ್ಕರೆ ಋತ್ವಿ ಕಿಡ್ನಿ ಬಗ್ಗೆ ಹೇಳಬೇಡಿ ಎಂದು ಕಣ್ಣಲ್ಲೇ ರಿಕ್ವೆಸ್ಟ್ ಮಾಡುತ್ತಾಳೆ. ಗಾಯಗಳು ವಾಸಿಯಾಗಿದ್ರೂ ಕೆಲವೊಂದು ಕಲೆ ಹಾಗೇ ಇತ್ತು. ಜೊತೆಗೆ ಕಾಲು ಸಂಪೂರ್ಣವಾಗಿ ವಾಸಿಯಾಗದ ಕಾರಣ ಕುಂಟುತ್ತಿದ್ದ ಹೊರತು ರುಷ್ ಭಾಗಶಃ ವಾಸಿಯಾಗಿದ್ದ. ಸರಿಸುಮಾರು 20 ದಿನಗಳ ನಂತರ ಮನೆಗೆ ಬಂದ ರುಷ್ ಮತ್ತು ಋತ್ವಿಗೆ ಒಟ್ಟಾಗಿ ಆರತಿ ಬೆಳಗಿ ಒಳಕರೆಯುತ್ತಾರೆ ಧಾಮಿನಿ. ಋತ್ವಿ, ರೀ ಆಗಾಗ ಮೆಟ್ಲು ಹತ್ತಿ ಇಳಿಯೋದು ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೆ ನಾವಿಬ್ಬರು ಕೆಳಗಿನ ರೂಮಲ್ಲೇ ಇರೋಣ ಎಂದರೆ. ಅಡ್ಡಡ್ಡ ತಲೆಯಾಡಿಸಿದ ರುಷ್, ಹೀಗೆ ಹೇಗೋ ಕುಂಟುತ್ತಾ ಮೆಟ್ಟಲು ಹತ್ತಿ ಬಿಡ್ತೀನಿ ಕಣೆ ಇವಳೆ, ಆದರೆ ನಮ್ಮ ರೂಮಿಗೆ ಹೋಗೋಣ, ಇಲ್ಲೆಲ್ಲ ಬೇಡ ಎನ್ನುತ್ತಾನೆ. ಸರಿ ನಿಮ್ಮಿಷ್ಟ ಎಂದು ಅವನನ್ನು ಅಲ್ಲಿಯೇ ಕೂರಿಸಿ ಅವಳು ಊಟ ಮಾಡಿಸಿದರೆ ಅವನು ಅರ್ಜೆಂಟ್ ಸೈನ್ ಮಾಡಬೇಕಿದ್ದ ಒಂದಷ್ಟು ಫೈಲ್ಗಳಿಗೆ ವಾಮನ್ ಸಹಿ ಹಾಕಿಸಿಕೊಂಡು ಹೋಗುತ್ತಾರೆ. ಬಳಿಕ ತನ್ನ ಭುಜದಾಸರೆ ಕೊಟ್ಟು ಅವನನ್ನು ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ ಋತ್ವಿ. ತನ್ನ ರೂಮ್ ಬಾಗಿಲು ತೆರೆದ ಕೂಡಲೇ ಋತ್ವಿಯನ್ನು ಬಿಟ್ಟು ತನ್ನ ಬೆಡ್ ಮೇಲೆ ನೆಗೆದ ರುಷ್ನ ಕಂಡು ಅಯ್ಯೋ ಮೆಲ್ಲಗೆ ಎಂದು ಋತ್ವಿ ಕಿರುಚಿದರೆ, ಬರೀ ಕಾಲು ನೋವಷ್ಟೇ ಕಣೆ ಇವಳೆ, ಮೈ ಕೈ ಚೆನ್ನಾಗೇ ಇದೆ ಎನ್ನುತ್ತಾ ಬೆಡ್ ಮೇಲೆ ಮೈ ಚೆಲ್ಲುವ ರುಷ್, ಲೇ ಇವಳೆ ಬಾರೇ ಇಲ್ಲಿ ಎಂದು ಕರೆಯಲು ಋತ್ವಿ ಅವನ ಪಕ್ಕ ನಿಂತು ಏನು ಏನಾದರೂ ಬೇಕಾ ಎಂದು ಕೇಳುತ್ತಾಳೆ. ಏನಿಲ್ಲ, ಹಾಗೆ ಸುಮ್ಮನೆ ಬಾ, ತುಂಬ ದಿನ ಆಯಿತು ಅಲ್ವಾ ನಾವು ಹೀಗಿದ್ದು, ಅದಕ್ಕೆ ಕರೆದೆ, ಬಾರೇ ಇವಳೆ ಎಂದವನ ಮನವಿಗೆ ಇಲ್ಲವೆನ್ನಲಾಗದೆ ಅವಳು ಅವನ ಪಕ್ಕವೇ ಉರುಳಿ ಅವನ ಎದೆಯ ಮೇಲೆ ತಲೆ ಇಟ್ಟ ಋತ್ವಿ, ನಿಂಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಹೆದರಿಬಿಟ್ಟಿದ್ದೆ ಎಂದು ಕಣ್ಣೀರು ಹಾಕಿದರೆ, ಏನೂ ಆಗದೆ ಚೆನ್ನಾಗೇ ಇದ್ದೀನಿ ತಾನೇ, ಮತ್ತೆ ಬಾಯಿ ಮುಚ್ಕೊಂಡು ಮಲಗು, ನೀನು ಎಷ್ಟಾದರೂ ಜಗಳ ಆಡ್ಬಿಡು, ಆದರೆ ಹೀಗೆ ಅಳಬೇಡ, ನನ್ನಿಂದ ಸಹಿಸೋಕೆ ಸಾಧ್ಯವಿಲ್ಲ, ಒಂಥರ ಅನ್ಈಸಿ ಫೀಲ್ ಆಗುತ್ತೆ ಎಂದು ಗದರುತ್ತಾನೆ ರುಷ್. ಕೆಲ ಹೊತ್ತಿನ ಮೌನದ ನಂತರ, ಲೇ ಇವಳೆ ನನಗೆ ಬಿರಿಯಾನಿ ತಿನ್ನಬೇಕು ಅನಿಸ್ತಿದೆ ಕಣೆ ಎಂದರೆ, ಊಟಕ್ಕೆ ಯಾವುದೇ ಪಥ್ಯ ಹೇಳಿಲ್ಲ ಡಾಕ್ಟರ್, ನೀನು ಸ್ವಲ್ಪ ಹೊತ್ತು ಮಲಗು, ನಾನು ಬಿರಿಯಾನಿ ಮಾಡಿಕೊಂಡು ಇಲ್ಲಿಗೆ ತರ್ತೀನಿ ಎಂದು ಮೇಲೆದ್ದ ಹೆಣ್ಣನ್ನು ಮತ್ತೆ ತನ್ನ ಮೇಲೆಳೆದುಕೊಂಡ ರುಷ್, ಅದೇನು ಅಂತ ಗಂಟು ಬಿದ್ದೆಯೋ ಏನೋ ನೀನು, ಯಾವುದು ಡೈರೆಕ್ಟಾಗಿ ಹೇಳದ ಹೊರತಾಗಿ ಅರ್ಥವೇ ಆಗಲ್ಲ ಎನ್ನಲು ಅವನ ಮಾತು ಕೇಳಿ ಹುಬ್ಬು ಬೆಸೆದ ಋತ್ವಿ, ನಿನ್ನ ಬಾಯಿ ಚೆನ್ನಾಗೇ ಇದೆ ತಾನೇ, ಮತ್ತೆ ಬಾಯಿ ಬಿಟ್ಟು ಹೇಳು, ಬಿರಿಯಾನಿ ಜೊತೆ ಹೆಂಡ ಕೂಡ ಬೇಕಾ, ಅದನ್ನು ತಂದುಕೊಡ್ತೀನಿ, ಹೊಟ್ಟೆ ಜೊತೆಗೆ ತಲೆ ಮೇಲೂ ಸುರ್ಕೊಂಡು ಸ್ನಾನ ಮಾಡು ಎಂದು ಜೋರು ಮಾಡುತ್ತಾಳೆ. ಪಿಶಾಚಿ, ಪುಟ್ಟ ಪಿಶಾಚಿ, ನಾನು ಕೇಳಿದ್ದು ಹೊಟ್ಟೆ ಹಸಿವಿನ ಬಿರಿಯಾನಿ ಅಲ್ಲ, ಋತ್ವಿ ಋಷ್ಯಾಂಕ್ ಚಟರ್ಜಿ ಎನ್ನುವ ಈ ಬಿರಿಯಾನಿಯನ್ನು ಎನ್ನುತ್ತಾ ರುಷ್ ಅವಳ ತುಟಿಗಳನ್ನು ಸವರಲು.
ಎಂಥ ಕಿರಾತಕ ನೋಡು ನೀನು, ನೆಟ್ಟಗೆ ನಡೆಯೋಕ್ಕಾಗ್ತಾ ಇಲ್ಲ, ಅಂಥದ್ರಲ್ಲಿ ಇದೆಲ್ಲ ಆಸೆನಾ? ತೆಗೆದು ಒಂದು ಗುದ್ದಿದ್ರೆ ನಿನ್ನ ಮುಖ ಗುಲಾಬ್ ಜಾಮೂನ್ ಆಗ್ಬಿಡ್ಬೇಕು ಮಗನೇ. ನಿನ್ನ ಸಲುವಾಗಿ ಮೂರು ಮೂರು ದೇವರ ಹತ್ರ ಹರಕೆ ಹೊತ್ತಿದ್ದೀನಿ, ಅದೆಲ್ಲ ನೆರವೇರಿದ ನಂತರವೇ ನಿನ್ನ ಆಸೆಯ ಕಡೆಗೆ ಗಮನ ಕೊಡೋದು. ಆಹಾ, ಎಂಥ ಕಿರಾತಕ ನೋಡು ನೀನು, ಮಳ್ಳ ಮಳ್ಳ ಎಂದು ಅವನ ಕೆನ್ನೆಗೆ ತಿವಿದ ಋತ್ವಿ, ನಾಡಿದ್ದು ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಎಂದು ಮೇಲೆದ್ದರೆ, ಮನೆಯಲ್ಲಿರುವ ಗಂಡ ದೇವರ ಸೇವೆ ಮಾಡುವವಳು ನಿಜವಾದ ಸತಿ ಅಂತ ಗೊತ್ತಿಲ್ವಾ ಪಿಶಾಚಿ ನಿಂಗೆ? ಹೋಗ್ಲಿ ಸ್ನಾನ ಮಾಡಿಸು ಬಾ ಎನ್ನುತ್ತಾನೆ ಋಷ್. ಆಗ ಋತ್ವಿ, ಬರೀ ಕಾಲಿನ ಗಾಯ ಮಾತ್ರ ಬಾಕಿ ಇರೋದು ತಾನೇ, ನೀನೇ ಹೋಗಿ ಸ್ನಾನ ಮಾಡ್ಕೋ. ನೀನು ಬಿರಿಯಾನಿ ಕೇಳ್ತಾ ಇದೀಯಾ ಅಂದರೆ ಚೆನ್ನಾಗೇ ಇದೆಯಾ ಅಂತ ಅರ್ಥ, ಹೋಗಿ ನೀನೇ ಮಾಡ್ಕೋ ಎಂದು ಜೋರು ಮಾಡಿ ತನ್ನ ಬುಕ್ಸ್ ಹಿಡಿಯಲು, ಗಂಡನಿಗೆ ಹುಷಾರಿಲ್ಲ ಅಂತ ತಿಳಿದರೂ ಅವನಿಗೆ ಸಹಾಯ ಮಾಡಲ್ಲ ಅಂತೀಯಾ? ದೇವರು ನಿನ್ನನ್ನು ಮೆಚ್ಚಲ್ಲ ಕಣೆ ಎಂದು ಗೊಣಗುತ್ತಲೇ ಬಾತ್ರೂಮ್ ಹೊಕ್ಕವನು ಎರಡೇ ನಿಮಿಷಕ್ಕೆ ಲೇ ಇವಳೇ ಎಂದು ಕಿರುಚಿದರೆ ಹೆದರಿದ ಋತ್ವಿ ಏನಾಯಿತು ರುಷ್ ಎಂದು ಬಾತ್ರೂಮಿಗೆ ಓಡುತ್ತಾಳೆ. ತಕ್ಷಣ ಬಾಗಿಲು ಹಾಕಿ ಶವರ್ ಆನ್ ಮಾಡಿ ಹುಬ್ಬು ಹಾರಿಸುವ ರುಷ್, ಹೇಗೆ ಈ ಸಿಂಹ, ನಾನು ಬೇಡ ಬೇಡ ಅಂದರೂ ನೀನೇ ನನಗೆ ಸ್ನಾನ ಮಾಡಿಸಿ ಕೊಡ್ತೀನಿ ಅಂತ ಹಠ ಮಾಡಿ ಅಳ್ತಾ ಇದೆಯಲ್ಲ ಇವಳೇ, ಅದಕ್ಕೆ ಹೋಗಲಿ ಪಾಪ ಅಂತ ನಾನೇ ನಿನಗೊಂದು ಚಾನ್ಸ್ ಕೊಟ್ಟೆ ಅಷ್ಟೇ ಬಾ ಎಂದು ಕಣ್ಣು ಹೊಡೆದರೆ ಅವನು ಮೊದಲಿನಂತೆ ಆಗಿದ್ದಕ್ಕೆ ಒಳಗೊಳಗೆ ಸಂಭ್ರಮಿಸಿದರೂ ಮುಖದ ಮೇಲೆ ಕೋಪದ ಸೋಗು ಹಾಕುತ್ತಾಳೆ ಋತ್ವಿ. ಕಥೆ ಮುಂದುವರೆಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಿಡ್ನಿ ಕಸಿ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಹೋದರೂ ಗೊತ್ತಿರುವವರ ಹತ್ರ ಕೇಳಿ ತಿಳಿದು ಬರೆದದ್ದು. ಯಾರೋ ಒಬ್ಬರು ಇದೇ ಥರ ಗಂಡನಿಗೆ ಹೆಂಡತಿ ಕಿಡ್ನಿ ಕೊಟ್ಟಿದ್ರಂತೆ, ಅದರ ಬಗ್ಗೆ ತಿಳಿದು ಬರೆದದ್ದು. ಆಮೇಲೆ ಎಲ್ಲ ಕತೆಗಳಲ್ಲೂ ಲಾಜಿಕ್ ಹುಡ್ಕೋಕೆ ಹೋಗಬೇಡಿ, ಕತೆಯನ್ನು ಕತೆಯಂತೆಯೇ ಓದಿ ಕತೆಯಂತೆಯೇ ಕೇಳಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.